ಎಲ್ಲರಿಗೂ ನಮಸ್ಕಾರ ಆತ್ಮೀಯ ವೀಕ್ಷಕರೇ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಮತ್ತು ಬಡ್ತಿಯ ಅನುಪಾತವನ್ನು ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ತಾವು ರಾಜ್ಯಪತ್ರವನ್ನು ಗಮನಿಸಬಹುದು. ಬನ್ನಿ ನೋಡ್ತಾ ಹೋಗೋಣ ಡೀಟೇಲ್ ಆಗಿ. ಬನ್ನಿ ನೋಡೋಣ ಏನಿದೆ ಅಂತ. ಸೊ ತಾವು ಇಲ್ಲಿ ಗಮನಿಸಬಹುದು, ಮೇನ್ ಇಂಪಾರ್ಟೆಂಟ್ ವಿಷಯ ಬಂದ್ಬಿಟ್ಟು ಇಲ್ಲಿದೆ. ಏನಪ್ಪ ಅಂತಂದರೆ, ಒಟ್ಟು ಆ, ಎಷ್ಟು ಹುದ್ದೆಗಳು ಹೈಸ್ಕೂಲ್ನಲ್ಲಿ ಕ್ರಿಯೇಟ್ ಆಗಿರ್ತವೋ, ಅಂದರೆ ಎಷ್ಟು ಹುದ್ದೆಗಳನ್ನು ಅವರು ನೇಮಕ ಮಾಡ್ಕೊಳ್ತಾರೋ, ಆ ಒಂದು ಹುದ್ದೆಗಳಲ್ಲಿ ಐವತ್ತು ಪ್ರತಿಶತ, ನೋಡಿ ಇಲ್ಲಿ ತಾವು ಗಮನಿಸಬಹುದು, ಇಂಗ್ಲೀಷಲ್ಲಿ ಇಲ್ಲಿ ಕೊಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಏನು ಮಾಡ್ತಾರಪ್ಪ ಅಂತಂದರೆ ಪ್ರಮೋಷನ್ ಮೂಲಕ ನೇಮಕಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಉಳಿದ ಏನು ಮಾಡ್ತಾರಪ್ಪ ಅಂತಂದರೆ ಫಿಫ್ಟಿ ಪರ್ಸೆಂಟ್, ಉಳಿದ ಫಿಫ್ಟಿ ಪರ್ಸೆಂಟ್ ಏನು ಮಾಡ್ತಿದ್ದಾರಪ್ಪ ಅಂತಂದರೆ ಪ್ರಮೋಷನ್ ಮೂಲಕ ತೆಗೆದುಕೊಳ್ತಾ ಇದ್ದಾರೆ. ಸೊ ಆ ಉಳಿದ ಫಿಫ್ಟಿ ಪರ್ಸೆಂಟ್ನ ಅನುಪಾತ ಹೇಗಿರುತ್ತೆ ಅಪ್ಪ ಅಂತಂದರೆ ಅದು ಈ ರೀತಿಯಾಗಿರುತ್ತೆ. ಉಳಿದ ಆ ಉಳಿದ ಫಿಫ್ಟಿ ಪರ್ಸೆಂಟ್ನಲ್ಲಿನೇ ಈಗ ಫಾರ್ ಎಕ್ಸಾಂಪಲ್ ಎರಡು ನೂರು ಹುದ್ದೆಗಳು ಉಳಿದಿದ್ದ, ಒಂದು ವೇಳೆ ಎರಡು ನೂರು ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಳ್ಬೇಕಾಗಿತ್ತಂದರೆ ಒಂದು ನೂರು ಹುದ್ದೆಗಳನ್ನು ಏನು ಮಾಡ್ತಾರೆ, ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಂಡ್ರೆ ಇನ್ನೂ ಉಳಿದ ನೂರು ಹುದ್ದೆಗಳನ್ನು ಪ್ರಮೋಷನ್ಗೋಸ್ಕರ ಮೀಸಲಿಡ್ತಾರೆ. ಸೊ ಆ ನೂರು ಹುದ್ದೆಗಳಲ್ಲಿ ಈ ರೀತಿಯಾಗಿ ಡಿವೈಡ್ ಮಾಡಲಾಗಿದೆ. ಏನಪ್ಪ ಅಂತಂದರೆ ಅರವತ್ತು ಪ್ರತಿಶತ ಪಿ ಎಸ್ ಟಿ, ಮೂವತ್ತು ಪ್ರತಿಶತ ಜಿ ಪಿ ಟಿ ಹಾಗೂ ಉಳಿದ ನಾಲ್ಕು ಪ್ರತಿಶತ ಕ್ರಾಫ್ಟು, ಆಮೇಲೆ ಎರಡು ಪ್ರತಿಶತ ಮ್ಯೂಸಿಕ್ ಟೀಚರು, ಆಮೇಲೆ ಎರಡು ಪ್ರತಿಶತ ಡ್ರಾಯಿಂಗ್ ಟೀಚರು ಹಾಗೂ ಉಳಿದ ಎರಡು ಪ್ರತಿಶತ ಏನಪ್ಪ ಅಂತಂದರೆ ನರ್ಸರಿ ಸ್ಕೂಲ್ ಟೀಚರ್ ಅಂತ ಹೇಳಿದ್ದಾರೆ. ಸೊ ಒಂದು ವೇಳೆ ಸಪೋಸ್ ಕೆಲವೊಂದಿಷ್ಟು ಸ್ಪೆಷಲ್ ಟೀಚರ್ಸ್, ಈ ಸ್ಪೆಷಲ್ ಟೀಚರ್ಸ್ ಒಂದು ವೇಳೆ ಸಿಗದೇ ಇದ್ದ ಪಕ್ಷದಲ್ಲಿ ಆ ಒಂದು ಅನುಪಾತವನ್ನು ಮತ್ತೆ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಶಿಕ್ಷಕರಿಗೆ ಕನ್ಸಿಡರ್ ಮಾಡ್ಕೊಳ್ಬಹುದು ಅಂತ ಒಂದು ವಿಷಯ ವಿಷಯವನ್ನು ಕೂಡ ಈ ಒಂದು ಗೆಜೆಟ್ನಲ್ಲಿ ನಾವು ನೋಡಬಹುದಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.